ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ನಾನು ಅಮೆಝಾನ್ನಿಂದ ಈ ಕಿಟ್ ಆರ್ಡರ್ ಮಾಡಿದ್ದೆ. ಇದನ್ನು ಅಂದರೆ lippan art ಮಾಡೋಣ ಅಂತ. ಫೆವಿಕ್ರಿಲ್ಲಿಂದ ಎರಡು ಪ್ಯಾಕೆಟ್ ಬರುತ್ತೆ, ಅದೆರಡನ್ನೂ ಮಿಕ್ಸ್ ಮಾಡಿದರೆ ಈ ರೀತಿ ಪೇಸ್ಟ್ ಥರ ಇರುತ್ತಲ್ಲ, ಅದನ್ನ ಉದ್ದಕ್ಕೆ ಈ ರೀತಿ ಮಾಡಿಕೊಂಡು ಡಿಸೈನ್ ಯಾವ ರೀತಿ ಇದೆಯೋ ಹಾಗೆ ಫೆವಿಕಾಲ್ ಹಾಕ್ಕೊಂಡು ಫೆವಿಕಾಲ್ ಹಾಕ್ಕೊಂಡು ಈ ರೀತಿ ಡಿಸೈನ್ ಮಾಡ್ತಾ ಹೋಗ್ತಾ ಇದ್ದೀನಿ. ಸೊ ಇದನ್ನು ಒಂದು ದಿನ ಒಣಗಕ್ಕೆ ಬಿಡಬೇಕು. ಒಣಗಾದ್ಮೇಲೆ ನಿಮಗೆ ಇಷ್ಟ ಬಂದಿದ್ದ ಪೇಂಟ್ನ ಹಾಕ್ಕೋಬೋದು. ಇದು ಪೂರ್ತಿ ಸೆಟ್ಟೇ ತೊಗೊಂಡಿದ್ದು. ಸೊ ಇದು ಪೇಂಟ್ ಕೂಡ ಒಂದಿನ ಒಣಗಬೇಕು. ಪೇಂಟ್ ಒಣಗಾದ್ಮೇಲೆ ಮಿರರ್ಸ್ ಕೂಡ ಆರ್ಡರ್ ಮಾಡಿದ್ದೆ ನಾನು. ಬೇರೆ ಬೇರೆ ಡಿಸೈನಲ್ಲಿ ಕಟ್ಟಾಗಿರೋ ಮಿರರ್ಸ್ ಕೂಡ ಆರ್ಡರ್ ಮಾಡಿದ್ದೆ. ಅದನ್ನು ನಿಮಗೆ ಬೇಕಾಗಿರೋ ಡಿಸೈನಲ್ಲಿ ಅಂಟಿಸ್ತಾ ಹೋಗಬೇಕು. ನೀವು ಆದಷ್ಟು ಸಿಂಪಲಾಗಿ ಇಟ್ಕೋಬೋದು, ನಿಮಗೆ ಬೇಕಾದಷ್ಟು ಇನ್ನೂ ಹೆಚ್ಚಿಗೆ mirror ಕೂಡ ಅಂಟಿಸ್ಬೋದು. ಸೊ ಈ ಸ್ಟಿಕ್ ಮಾಡಾದಮೇಲೆ ಒಂದು ದಿವಸ ಪೂರ್ತಿ ಒಣಗಬೇಕು. mirror ಕೂಡ ಸ್ಟಿಕ್ ಆಗಿರೋದು ಒಂದು ದಿವಸ ಪೂರ್ತಿ ಒಣಗಬೇಕು. ಅದಾದಮೇಲೆ ಅದು ಮೊದಲೇ ಅದರಲ್ಲಿ ತೂತ ಕೊಟ್ಟಿದ್ದಾರೆ, ಅಂದರೆ ಯಾವುದನ್ನೆಲ್ಲಿ ಟೈ ಮಾಡಬೇಕು ಅಂತ. ಅದನ್ನೊಂದು ಸಿಲ್ವರ್ ಥ್ರೆಡ್ಡಲ್ಲಿ ಒಂದಕ್ಕೊಂದಕ್ಕೆ ಟೈ ಮಾಡಿದ ಮೇಲೆ ಫೈನಲಿ ಈ ರೀತಿ ಕಾಣ್ತಾ ಇದೆ. ಇದು ನಿಮ್ಗೆ ಇಷ್ಟ ಆಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. Thank you so much for watching.